ದಿನನಿತ್ಯ ಜೀವ ಭಯದಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಪಡೆಯುತ್ತಿದ್ದಾರೆ. ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಬರುವ ಮೋಟಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಹೊಸೂರು ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕಟ್ಟಡ ಬಿದ್ದು ಹೋಗುವ ಪರಿಸ್ಥಿತಿಯಲ್ಲಿದೆ. ದಿನನಿತ್ಯ ಜೀವ ಭಯದಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಪಡೆಯುತ್ತಿದ್ದಾರೆ. ಸಾರ್ವಜನಿಕರು ಎಷ್ಟೇ ಮನವಿ ಮಾಡಿಕೊಟ್ಟರೂ ಕ್ಯಾರೆ ಎನ್ನದೆ ಅಧಿಕಾರಿಗಳು ಶಾಲೆಯ ಕಟ್ಟಡ ಬೀಳುವ ಮುಂಚೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕಟ್ಟಡ ಬೀಳಿಸಿ ವಿದ್ಯಾರ್ಥಿಗಳ ಪ್ರಾಣವನ್ನು ರಕ್ಷಿಸಬೇಕೆಂದು ಸಾರ್ವಜನಿಕರು ಮನವಿ ಮಾಡಿದರು.
ನಮಸ್ತೆ ವೀಕ್ಷಕರೇ, ನಾವು ಇವತ್ತು ನೆಲಮಂಗಲ ವಿಧಾನಸಭೆಗೆ ಸೇರುವ ಸೋಲೂರು ಹೋಬಳಿಯ ಮೋಟಗಾನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರುವ ಸ್ಕೂಲಿಗೆ ಬಂದಿದ್ದೀವಿ. ಆ ಸ್ಕೂಲಿನ ವ್ಯವಸ್ಥೆ ನೋಡಿದ್ರೆ ನೀವು ನಿಜವಾಗ್ಲೂ ಭಯ ಬೀಳ್ತೀರ. ಯಾಕಂದ್ರೆ ಇಲ್ಲಿನ ಬಿ ಒ ಅಲ್ಲಿ ಇಲ್ಲಿ ಶಿಕ್ಷಕರು ಏನ್ ಮಾಡ್ತಾರೋ ಗೊತ್ತಿಲ್ಲ. ಕಟ್ಟಡ ಬೀಳ್ಲಿ ಅಂತ ಕಾಯ್ತಾ ಇದ್ದಾರಾ ಅಥವಾ ಯಾರಿಗಾದ್ರು ಬಿದ್ದು ಏನಾದ್ರು ಹೆಚ್ಚು ಕಡಿಮೆ ಆಗ್ಬೇಕು ಅಂತ ಕಾಯ್ತಾ ಇದ್ದಾರೋ ಗೊತ್ತಿಲ್ಲ. ಯಾಕಂದ್ರೆ ಆ ಕಟ್ಟಡ ಆ ರೀತಿಲಾಗಿದೆ. ನೀವು ನೋಡ್ಬೋದು ಈ ಕಟ್ಟಡ, ಬನ್ನಿ ತೋರಿಸ್ತೀವಿ ಏನೇನಾಗಿದೆ ಅಂತ. ಈ ಕಟ್ಟಡದಲ್ಲಿ ಇಲ್ಲಿ ನೋಡಿ, ಈ ಗೋಡೆಗಳು ಬಿರುಕು, ಈ ಗೋಡೆಗಳಾಗಿರೋ ಪರಿಸ್ಥಿತಿ, ಈ ವಾತಾವರಣ ನೋಡ್ರಿ. ಇದಕ್ಕೆ ಯಾರ್ ಕಾರಣ? ಏನಕ್ಕೆ ಕಾಯ್ತಾ ಇದ್ದಾರೆ? ಶಿಕ್ಷಕ ಆಗ್ಲಿ ಬಿ ಅವರು ಏನಕ್ಕೆ ಕಾಯ್ತಾ ಇದಾರೆ ಅನ್ನೋದು ನನಗೆ ಗೊತ್ತಾಯ್ತಲ್ಲ. ಯಾವ ಟೈಮಲ್ಲಿ ಬೇಕಾದ್ರೂ ಬೀಳ್ಬೋದು ಇದು, ಯಾವ ಟೈಮಲ್ಲಾದ್ರೂ ಬೀಳ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ನೋಡ್ರಿ ಹೇಗಾಗಿದೆ ಇಲ್ಲಿ ನೋಡ್ರಿ, ಗೋಡೆ ನೋಡ್ರಿ, ಕೆಳಗಡೆ ಇದನ್ ನೋಡ್ರಿ ಹೇಗೆಲ್ಲ ಆಗಿದೆ ಅಂತ. ನೀವು ನೋಡ್ರಿ, ಕಿಟಕಿಗಳು ನೋಡ್ರಿ, ಇಲ್ಲಿ ನೋಡ್ರಿ, ಮೇಲ್ ನೋಡ್ರಿ, ಯಾವ ಟೈಮಲ್ಲಿ ಬೀಳುತ್ತೆ ಅನ್ನೋದು ಗೊತ್ತಿಲ್ಲ. ಇಲ್ಲಿ ನೋಡ್ರಿ ಯಾವ ತರ ಆಗಿದೆ, ಕೈಗೆ ಬರ್ತಾ ಐತೆ. ಏ ಏನಕ್ಕೆ ಕಾಯ್ತಾವ್ರೆ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಏ ಅನುದಾನ ಇಲ್ವೋ ಏನು ಅಂತ. ಕಿಟಕಿ ಕಿತ್ತು ಬರ್ತಾ, ಕಿಟಕಿ ಹೇಗ್ ಕಿತ್ತು ಬರ್ತಾ ಇದೆ ನೋಡಿ. ಇಲ್ಲಿ ನಮ್ಮ ಸ್ಥಳೀಕರು ಇದಾರೆ, ಅವ್ರಿಗೆ ಮಾತಾಡ್ಸೋಣ ಬನ್ನಿ, ಏನ್ ಹೇಳ್ತಾರೆ ಸರ್. ಯಾಕೆ ಸರ್ ಈ ತರ ಆಗಿದೆ ಇದು?
ಸರ್, ಸುಮಾರು ಸಲ ಪಂಚಾಯತಿಗೆ ಇದಕ್ಕೆ ರವಿ ಇವ್ರಿಗೆಲ್ಲ ಅರ್ಜಿ ಕೊಟ್ಟಿದ್ವಿ. ಬರ್ತಾರೆ, ನೋಡ್ತಾರೆ, ಸ್ಯಾಂಕ್ಷನ್ ಮಾಡಿದೀವಿ ಅಂತಾರೆ, ಅದಾಗಲ್ಲ. ಸುಮಾರು ಬಂದು ನೋಡ್ ನೋಡ್ತಾರೆ, ಹೋಗ್ತಾರೆ ಅಷ್ಟೇ.
ಸರ್, ಎಲ್ಲೋ ಒಂದ್ ಕಡೆ ಕಟ್ಟಡ ಬೀಳ್ಲಿ ಅಂತ ಅಧಿಕಾರಿಗಳು ಕಾಯ್ತಾವ್ರ ಸರ್?
ಹಾ, ಕಾಯ್ತಾವ್ರೆ ಕಾಯ್ತಾವ್ರೆ ಕಾಯ್ತಾವ್ರೆ. ಇವಾಗ ಬಿದ್ದೋದ್ ಮಕ್ಳು ಯಾರನ್ನ ಒಂದು ಇಬ್ರಿಗೆ ತೊಂದರೆ ಆದ್ಮೇಲೆ ಬಂದು ನೋಡ್ತಾರೆ.
ಅಲ್ಲ ಸರ್, ನಾಳೆ ಸಹ ಯಾರಿಗಾರು ಹೆಚ್ಚು ಕಡಿಮೆ ಮಕ್ಕಳ ಮೇಲೆ ಬಿತ್ತು ಅಥವಾ ಅಕ್ಕಪಕ್ಕದವ್ರ ಗ್ರಾಮಸ್ಥರಿಗೆ ಏನಾದ್ರು ಏನ್
ಹೆಚ್ಚು ಕಮ್ಮಿ ಆದ್ಮೇಲೆ ಸರ್ ಬರೋದು. ಹೆಚ್ಚು ಕಮ್ಮಿ ಆಗೋದು ಮುಂಚೆ ಯಾರು ತಗೊಂತಾರೆ? ಜವಾಬ್ದಾರಿ ತೊಗೊಳಲ್ಲ. ಮಕ್ಳಿಗೆ ಏನೋ ಅನಿವಾರ್ಯ ಆಗಿ ತೊಂದರೆ ಆದಾಗ ಅವಾಗ ಓಡ್ ಬರ್ತಾರೆ ಎಲ್ಲರೂ.
ನೋಡೋರೆಲ್ಲ ವೀಕ್ಷಕರೇ, ಸಾರ್ವಜನಿಕರು ಏನ್ ಹೇಳ್ತಾ ಇದಾರೆ ಅಂತ ನೋಡಿ. ಈ ಪರಿಸ್ಥಿತಿ ನೋಡ್ರಿ, ನಿಮ್ಗೆ ಏನ್ ಅನ್ಸುತ್ತೆ ನೀವೇ ನೋಡ್ಕೊಳ್ಳಿ. ನೋಡಿ ಯಾವಾಗ ಬೀಳ್ತದೋ ಏನಾತದೋ.
ಹುಳಾಪ್ಟೆ ಬಂದು ಸೇರ್ಕೊಂತಾವ್ ಸರ್ ಒಳಗೆ ಮಳೆಗಾಲದಲ್ಲಿ.
ಇಲ್ಲಿ ನೋಡಿ ಹೇಗಾಗಿದೆ, ಇಲ್ಲಿ ನೋಡಿ ಕಿತ್ತು ಬರ್ತಾ ಇದೆ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಹೇಗಾಗಿದೆ, ಇಲ್ಲಿ ನೋಡ್ರಿ ಇದೆಲ್ಲ ನೋಡ್ರಿ. ಯಾಕೆ ಕಾಯ್ತಾ ಇದಾರೆ, ಏನಕ್ಕೆ ಕಾಯ್ತಾ ಇದಾರೆ ಅನ್ನೋದು ನಮ್ಗಂತೂ ಗೊತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಈ ಕಟ್ಟಡನ ಬೀಳ್ಸಿ ಇಲ್ಲಿ ಇರೋ ವಿದ್ಯಾರ್ಥಿಗಳಿಗೆ, ಸ್ಥಳೀಕರಿಗೆ ಅವ್ರ ಜೀವಕ್ಕೆ ರಕ್ಷಣೆ ಮಾಡ್ಕೊಡ್ಬೇಕು ಅನ್ನೋದೇ ನಮ್ಮ ವಿನಂತಿ. ಚಾಮುಂಡಿ ನ್ಯೂಸ್ಗೋಸ್ಕರ ಮೊಹಮ್ಮದ್ ಅಲೀಂ, ನೆಲಮಂಗಲ.
ನೋಡಿ.